ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಫಸ್ಟ್ I TV news. ಬೆಂಗಳೂರಿನಲ್ಲಿ ಒಂದೇ ವಾರದಲ್ಲಿ 1006 ಆಟೋಗಳ ವಿರುದ್ಧ ಕೇಸ್. ಇದೇ ಹೊತ್ತಿನ ವಿಶೇಷ. ನಾನು ಸುನಿಲ್ ಸಂಡು. ಹೌದು, ರಾಜ್ಯದ ರಾಜಧಾನಿ ಬೆಂಗಳೂರಲ್ಲಿ ಒಂದೇ ವಾರದಲ್ಲಿ 1006 ಆಟೋಗಳ ವಿರುದ್ಧ ಕೇಸ್ ದಾಖಲಾಗಿದೆ. 233 ಆಟೋಗಳನ್ನ ಸೀಸ್ ಮಾಡಲಾಗಿದೆ. ಆದರೂ ಕೂಡ ದುಪ್ಪಟ್ಟು ದರ ವಸೂಲಿ ಮಾಡೋರ್ಗೆ ಬೀಳ್ತಿಲ್ಲ ಬ್ರೇಕ್ ಅನ್ನುವಂತಾಗಿದೆ. ಪ್ರಯಾಣಿಕರ ಬಳಿ ಮನಸ್ಸೋ ಇಚ್ಛೆ ಸುಲಿಗೆ ಮಾಡ್ತಾ ಇದ್ದಂತಹ ಅಗ್ರಿಗೇಟರ್ ಕಂಪನಿಗಳಿಗೆ, ಅವುಗಳ ಆಟೋ ಚಾಲಕರಿಗೆ ಸಾರಿಗೆ ಇಲಾಖೆ ಬಿಸಿ ಮುಟ್ಟಿಸಿದೆ. ವಿಶೇಷ ಕಾರ್ಯಾಚರಣೆ ಮಾಡಿ ದುಪ್ಪಟ್ಟು ದರ ವಸೂಲಿ ಮಾಡ್ತಾ ಇದ್ದಂತ ಆಟೋಗಳನ್ನ ಸೀಸ್ ಮಾಡಿದೆ. ಆದರೂ ಕೂಡ ಅಗ್ರಿಗೇಟರ್ ಕಂಪನಿಗಳು ಮತ್ತು ಆಟೋ ಚಾಲಕರು ಇನ್ನೂ ದುಪ್ಪಟ್ಟು ದರ ವಸೂಲಿ ಮಾಡೋದನ್ನ ನಿಲ್ಲಿಸ್ತಿಲ್ಲ ಅನ್ನೋದು ಮಾತ್ರ ವಿಪರ್ಯಾಸ. ಇಂಥದ್ದೊಂದು ಆರೋಪ ಕೇಳಿ ಬಂದಿದೆ. ಬೆಂಗಳೂರಿನಲ್ಲಿ ಒಂದೇ ವಾರದಲ್ಲಿ 1006 ಆಟೋಗಳ ವಿರುದ್ಧ ಕೇಸ್ ದಾಖಲಾಗಿದೆ. 233 ಆಟೋಗಳನ್ನ ಸೀಸ್ ಮಾಡಲಾಗಿದೆ. ಇಷ್ಟೆಲ್ಲ ಆಗ್ತಾ ಇದ್ರು ದುಪ್ಪಟ್ಟು ದರ ವಸೂಲಿ ಮಾಡೋರಿಗೆ ಬೀಳ್ತಿಲ್ಲ ಬ್ರೇಕ್ ಅನ್ನಂತಾಗಿದೆ. ಬೆಂಗಳೂರು ನಗರದಲ್ಲಿ ಬೈಕ್ ಟ್ಯಾಕ್ಸಿ ನಿಷೇಧದ ಬೆನ್ನಲ್ಲೇ ಅಗ್ರಿಗೇಟರ್ ಕಂಪನಿಗಳು ಮತ್ತು ಆಟೋ ಚಾಲಕರು ಪ್ರಯಾಣಿಕರ ಬಳಿ ದುಪ್ಪಟ್ಟು ದರ ವಸೂಲಿಗೆ ಮುಂದಾಗಿದ್ರು. ಆಟೋ ಚಾಲಕರು ಮತ್ತು ಪ್ರಯಾಣಿಕರ ನಡುವೆ ಸೇತುವೆಯಾಗಿ ಕೆಲಸ ಮಾಡಬೇಕಾಗಿದ್ದಂತಹ ಅಗ್ರಿಗೇಟರ್ ಕಂಪನಿಗಳು ಕೂಡ ಹಗಲು ದರೋಡೆಗೆ ಮುಂದಾಗ್ಬಿಟ್ಟಿದ್ವು. ಇದರ ವಿರುದ್ಧ ಸಾರ್ವಜನಿಕರಿಂದ ಸಾಲು ಸಾಲು ದೂರುಗಳು ಬಂದ ಬಳಿಕ ಸಾರಿಗೆ ಇಲಾಖೆ ಎಚ್ಚೆತ್ತುಕೊಂಡು ದುಪ್ಪಟ್ಟು ದರ ವಸೂಲಿಗೆ ಕಡಿವಾಣ ಹಾಕೋದಕ್ಕೆ ಮುಂದಾಗಿದೆ. ಕಳೆದ ಒಂದು ವಾರದಿಂದ ನಗರದ 11 RTO ಕಚೇರಿ ವ್ಯಾಪ್ತಿಯಲ್ಲಿ 20 ತಂಡಗಳನ್ನ ರಚಿಸಿ ಸಾರಿಗೆ ಅಧಿಕಾರಿಗಳು ನಗರದಾದ್ಯಂತ ಕಾರ್ಯಾಚರಣೆ ಕೈಗೊಂಡಿದ್ರು. ಈ ವೇಳೆ ಒಟ್ಟು 3531 ಆಟೋಗಳ ತಪಾಸಣೆ ನಡೆಸಿದ್ದು, ಅದರಲ್ಲಿ ಪರ್ಮಿಟ್ ಇಲ್ಲದಿರೋದು, ದುಪ್ಪಟ್ಟು ದರ ವಸೂಲಿ, ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ಗಳಿಲ್ಲದ 1006 ವಾಹನಗಳ ವಿರುದ್ಧ ಕೇಸನ್ನ ದಾಖಲಿಸಿ 233 ಆಟೋಗಳನ್ನ ಸೀಸ್ ಮಾಡಿದ್ದಾರೆ. ಆದರೂ ಅಗ್ರಿಗೇಟರ್ ಕಂಪನಿಗಳು ಮತ್ತು ಕೆಲ ಆಟೋ ಚಾಲಕರು ಇನ್ನೂ ದುಪ್ಪಟ್ಟು ದರ ವಸೂಲಿ ಮಾಡೋದನ್ನ ನಿಲ್ಲಿಸಿಲ್ಲ ಅಂತ ಪ್ರಯಾಣಿಕರು ಆರೋಪ ಮಾಡಿದ್ದಾರೆ. ಯಾವ RTO ವ್ಯಾಪ್ತಿಯಲ್ಲಿ ಎಷ್ಟು ವಾಹನಗಳು ಜಪ್ತಿಯಾಗಿದೆ ಅಂತ ನೋಡೋದಾದ್ರೆ, RTO ಕಚೇರಿ ಮತ್ತು ಪ್ರಕರಣಗಳ ಸಂಖ್ಯೆ ಎಷ್ಟು ಆಟೋ ಸೀಸ್ ಆಗಿದೆ ಅಂದ್ರೆ, ಬೆಂಗಳೂರಲ್ಲಿ 143 ಆಟೋಗಳ ವಿರುದ್ಧ ಕೇಸ್ ದಾಖಲಾಗಿದೆ, 69 ಆಟೋಗಳು ಸೀಸ್ ಆಗಿದೆ. ಬೆಂಗಳೂರು ಪಶ್ಚಿಮದಲ್ಲಿ 90 ಆಟೋಗಳ ವಿರುದ್ಧ ಕೇಸ್ ದಾಖಲಾಗಿದೆ, 21 ಆಟೋಗಳನ್ನ ಸೀಸ್ ಮಾಡಲಾಗಿದೆ. ಇನ್ನು ಬೆಂಗಳೂರು ಪೂರ್ವ 115, 13 ಆಟೋಗಳನ್ನ ಸೀಸ್ ಮಾಡಲಾಗಿದೆ.
ಬೆಂಗಳೂರು ಉತ್ತರ 140 ಆಟೋಗಳ ವಿರುದ್ಧ ಕೇಸ್ ದಾಖಲಾಗಿದ್ರೆ 12 ಆಟೋಗಳನ್ನ ಸೀಸ್ ಮಾಡಲಾಗಿದೆ. ಇನ್ನು ಬೆಂಗಳೂರು ದಕ್ಷಿಣದಲ್ಲಿ 147 ಆಟೋಗಳ ವಿರುದ್ಧ ಕೇಸ್ ದಾಖಲಾಗಿದ್ರೆ 15 ಆಟೋಗಳನ್ನ ಸೀಸ್ ಮಾಡಲಾಗಿದೆ. ಜ್ಞಾನಭಾರತಿ ವ್ಯಾಪ್ತಿಯಲ್ಲಿ 43 ಆಟೋಗಳ ವಿರುದ್ಧ ಕೇಸ್ ದಾಖಲಾಗಿದ್ರೆ 34 ಆಟೋಗಳನ್ನ ಸೀಸ್ ಮಾಡಲಾಗಿದೆ. ಇನ್ನು ಯಲಹಂಕದಲ್ಲಿ 51 ಆಟೋಗಳ ವಿರುದ್ಧ ಕೇಸ್ ದಾಖಲಾಗಿದ್ರೆ 6 ಆಟೋಗಳನ್ನ ಸೀಸ್ ಮಾಡಲಾಗಿದೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ 117, 22 ಆಟೋಗಳು ಸೀಸ್. ಕೆಆರ್ ಪುರಂನಲ್ಲಿ 78 ಆಟೋಗಳ ವಿರುದ್ಧ ಕೇಸ್ ದಾಖಲು, 19 ಆಟೋಗಳು ಸೀಸ್. ಚಂದಾಪುರ 49 ಆಟೋಗಳು, 18 ಆಟೋಗಳು ಸೀಸ್. ದೇವನಹಳ್ಳಿಯಲ್ಲಿ 33 ಆಟೋಗಳ ವಿರುದ್ಧ ಕೇಸ್ ದಾಖಲು, 4 ಆಟೋಗಳು ಸೀಸ್. ಇನ್ನು ಅಗ್ರಿಗೇಟರ್ ಟೋಟಲಿ ಒಟ್ಟು 1006 ಆಟೋಗಳು ವಿರುದ್ಧ ಕೇಸ್ ದಾಖಲಾಗಿದ್ರೆ 233 ಆಟೋಗಳು ಸೀಸ್ ಆಗಿದೆ. ಇನ್ನು ಅಗ್ರಿಗೇಟರ್ ಆ್ಯಪ್ ಸಂಬಂಧಿತ ಕೇಸ್ಗಳು ಹಾಗೂ ಸೀಸ್ ಮಾಡಿದ ಆಟೋಗಳ ವಿವರಣೆ ನೋಡೋದಾದ್ರೆ, ಇನ್ನು ಓಲಾದಲ್ಲಿ 35 ಆಟೋಗಳ ವಿರುದ್ಧ ಕೇಸ್ ದಾಖಲಾಗಿದ್ರೆ 4 ಆಟೋಗಳನ್ನು ಸೀಸ್ ಮಾಡಲಾಗಿದೆ. ಇನ್ನು ಊಬರ್ನಲ್ಲಿ 59 ಆಟೋಗಳ ವಿರುದ್ಧ ಕೇಸ್ ದಾಖಲಾಗಿದ್ರೆ 14 ಆಟೋಗಳನ್ನು ಸೀಸ್ ಮಾಡಲಾಗಿದೆ. ಇನ್ನು ರ್ಯಾಪಿಡೋದಲ್ಲಿ 92 ಆಟೋಗಳ ವಿರುದ್ಧ ಕೇಸ್ ದಾಖಲಾಗಿದ್ರೆ 32 ಆಟೋಗಳನ್ನು ಸೀಸ್ ಮಾಡಲಾಗಿದೆ. ನಮ್ಮ ಯಾತ್ರೆಯಲ್ಲಿ 25 ಆಟೋಗಳ ವಿರುದ್ಧ ಕೇಸ್ ದಾಖಲಾಗಿದ್ರೆ 4 ಆಟೋಗಳನ್ನು ಸೀಸ್ ಮಾಡಲಾಗಿದೆ. ಇತರ ಆ್ಯಪ್ಗಳನ್ನು ನೋಡೋದಾದ್ರೆ 795 ಆಟೋಗಳ ವಿರುದ್ಧ ಕೇಸ್ ದಾಖಲಾಗಿದ್ರೆ 17 ಆಟೋಗಳನ್ನು ಸೀಸ್ ಮಾಡಲಾಗಿದೆ. ಅಗ್ರಿಗೇಟರ್ ಆ್ಯಪ್ಗಳ ದರ ವಸೂಲಿ ವಿವರ: ಬೆಂಗಳೂರಿನಲ್ಲಿ 2 ಕಿಲೋಮೀಟರ್ಗೆ ಅಂತರಕ್ಕೆ ಕೇವಲ 30 ರೂಪಾಯಿ ದರ ಕೊಡಬೇಕು. ಆದರೆ 1 ಕಿಲೋಮೀಟರ್ ಅಂತರಕ್ಕೂ ಆ್ಯಪ್ಗಳಲ್ಲಿ 50ರಿಂದ 60 ರೂಪಾಯಿವರೆಗೂ ಚಾರ್ಜ್ ಮಾಡಲಾಗ್ತಾ ಇದೆ. ಲಕ್ಕಸಂದ್ರದಿಂದ ವಿಜಯನಗರಕ್ಕೆ 11 ಕಿಲೋಮೀಟರ್ಗೆ ದೂರ ಇದೆ. ಆದರೆ ನಿಯಮದ ಪ್ರಕಾರ 165 ರೂಪಾಯಿ ಆಗ್ತದೆ. ಸರ್ವಿಸ್ ಚಾರ್ಜ್ ಹಾಗೂ GST ಸೇರಿಸಿದ್ರೆ 190 ರೂಪಾಯಿ ಆಗಬಹುದು. ಆದರೆ ಊಬರ್ ಆ್ಯಪ್ನಲ್ಲಿ ಬರೋಬ್ಬರಿ 313 ರೂಪಾಯಿ ಚಾರ್ಜ್ ಮಾಡಲಾಗ್ತದೆ. ಮೆಜೆಸ್ಟಿಕ್ ಟು KR ಮಾರ್ಕೆಟ್ಗೆ 1.5 ಕಿಲೋಮೀಟರ್ ದೂರವಿದೆ. ನಿಯಮದ ಪ್ರಕಾರ 45 ರೂಪಾಯಿ ಏನು ಚಾರ್ಜ್ ಮಾಡಬೇಕು. ಸರ್ವಿಸು ಮತ್ತೆ GST ಸೇರಿದ್ರೆ 60 ರೂಪಾಯಿ ಆಗಬಹುದು ಅಷ್ಟೇ. ಆದರೆ ಓಲಾ 101 ರೂಪಾಯಿ ಚಾರ್ಜ್ ಮಾಡ್ತಾ ಇದೆ. ಮೆಜೆಸ್ಟಿಕ್ ಟು ಆನಂದರಾವ್ ಸರ್ಕಲ್ಗೆ 1 ಕಿಲೋಮೀಟರ್ ಅಂದ್ರೆ ನಿಯಮದ ಪ್ರಕಾರ 20ರಿಂದ 30 ರೂಪಾಯಿ ಚಾರ್ಜ್ ಆಗುತ್ತೆ. ಸರ್ವಿಸ್ ಟ್ಯಾಕ್ಸು GST ಸೇರಿದ್ರೆ 40 ರೂಪಾಯಿ ಆಗಬಹುದು. ಆದ್ರೆ ಈ ನಮ್ಮ ಯಾತ್ರಿ ಆ್ಯಪ್ 70 ರೂಪಾಯಿ ಚಾರ್ಜ್ ಮಾಡ್ತಿದೆ. ಈ ಬಗ್ಗೆ ಪ್ರಯಾಣಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ RTO ಅಧಿಕಾರಿಗಳು ಕಾರ್ಯಾಚರಣೆ ಮಾಡಿ ನೂರಾರು ಆಟೋಗಳನ್ನ ಸೀಸ್ ಮಾಡಿ ಕೇಸ್ ಹಾಕ್ತಾ ಇದ್ರು ಕೂಡ ಈ ಅಗ್ರಿಗೇಟರ್ ಕಂಪನಿಗಳು ಹಾಗೂ ಆಟೋ ಚಾಲಕರು ಮಾತ್ರ ಇನ್ನೂ ಬುದ್ಧಿ ಕಲಿತಾ ಇಲ್ಲ ಅಂತ ಏನು ಸಾರ್ವಜನಿಕರು ಆರೋಪವನ್ನ ಮಾಡ್ತಾ ಇದ್ದಾರೆ, ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಕಾದ್ ನೋಡೋಣ, ಇನ್ನು ಮುಂದಾದ್ರೂ ಕೂಡ ಇಂತಹ ಆಟೋ ಚಾಲಕರಾಗಿರ್ಬೋದು, ಅಗ್ರಿಗೇಟರ್ ಆ್ಯಪ್ಗಳಾಗಿರ್ಬೋದು, ಅಗ್ರಿಗೇಟರ್ ಕಂಪನಿಗಳಾಗಿರ್ಬೋದು ಬುದ್ಧಿ ಕಲಿಯುತ್ತಾ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye TV news.